Hi hello friends, welcome back to my channel. ವೀಕ್ಷಕರೇ, ಇದು ಎರಡು ಮೂರು ದಿನದ್ದು ಹಳೆಯ ವಿಡಿಯೋ ಐತಿ. ನಮ್ಮ ಮನೆ ಕಟ್ಸಕ್ಕೆ ಬರ್ತಾರಲ್ರಿ ಕೆಲಸಗಾರ, ಅವರಿಗೆ ನಾನು ನಾಷ್ಟ ಮಾಡಿಕೊಟ್ಟಿದ್ದಿದ್ದು. ಪುಟ್ಟು ಪುಟ್ಟು ಕಡ್ಲಿಕಾಳು ಕರಿ ಮಾಡಿದ್ದೆ ರೀ. ಪುಟ್ಟಂದ್ರೆ ಕೇರಳ ಸ್ಪೆಷಲ್ ನೋಡಿರಿ. ಒಂದೊಂದು ರಾಜ್ಯದ್ದು ಒಂದೊಂದು ಸ್ಪೆಷಲ್ ಇರುತ್ತಲ್ಲ, ಹಂಗೆ ಇಲ್ಲಿ ಕೇರಳದೊಳಗೆ ಪುಟ್ಟಂದ್ರೆ ಇಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು. ಅದ್ರ ಜೊತೆ ಬೇರೆ ಬೇರೆ ಕರಿಗಳೆಲ್ಲ ಮಾಡ್ತಾರೆ. ನಾನು ಕಡ್ಲಿಕಾಳು ಕರಿನೇ ಮಾಡಿದ್ದೆ. ನೋಡಿರಿ ಹೆಂಗೆ ಮಾಡ್ಬೇಕಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಎರಡು ಚಮಚೆ ಎಣ್ಣೆ ಹಾಕ್ಕೊಂಡೀನಿ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚೆ ಸಾಸಿವೆ ಹಾಕ್ಕೊತೀನಿ. ಆಮೇಲೆ ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಇದೆಲ್ಲ ಫ್ರೈ ಆದಮೇಲೆ ಒಂದು ದೊಡ್ಡ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡು ನೋಡಿರಿ ಈ ಥರ ಉಳ್ಳಾಗಡ್ಡಿ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಒಂದು ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡು ಅದು ಹಾಕ್ಕೊಂಡು ಇದ್ರೊಳಗೆ ಫ್ರೈ ಮಾಡ್ಕೊತೀನಿ. ಆಮೇಲೆ ನೋಡಿರಿ ಇದಕ್ಕೆ ಕರ್ಬೇ ಹಾಕ್ಕೊತೀನಿ. ಕರ್ಬೇ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತೀನಿ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ ರೀ. ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತ ತೊಗೊಂಡು ಅದನ್ನು ಚೆಂದಾಗಿ ಹುರ್ಕೊಂಡು ಅದರೊಳಗೆ ಖಾರದ ಪುಡಿ, ಆಮೇಲೆ ಗರಂ ಮಸಾಲ, ಉಪ್ಪು ಈ ಥರ ಎಲ್ಲ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ನೋಡಿರಿ ಈಗ ನಾ ಹಾಕ್ಕೊಂಡಿಲ್ಲ ಈ ಥರ ಅದು ಮಸಾಲ. ಅದೆಲ್ಲ ಮಸಾಲ ಬಾಯ್ಲ್ ಆದಮೇಲೆ ಕಡ್ಲೆಕಾಳು ಬೇಯಿಸಿಟ್ಕೊಂಡಿರ್ತೀವಲ್ಲ, ಆ ಕಡ್ಲೆಕಾಳು ಇದ್ರಾಗ ಹಾಕ್ಕೋಬೇಕು. ಇದು ಈ ಕರಿ ಅಂದ್ರೆ ನೋಡಿರಿ ಗ್ರೇವಿ ಬೇಕು, ಪುಟ್ಟಿನೊಳಗೆ ಸ್ವಲ್ಪ ಗ್ರೇವಿ ಕರಿ ಬೇಕು. ಆಮೇಲೆ ತೆಂಗಿನಕಾಯಿ ಇಡ್ಲಾರ್ದ ಹಂಗೆ ಕಡ್ಲೆಕಾಳು ಕರಿ ಮಾಡ್ತಾರೆ ರೀ, ಅದು ಒಂದು ಬೇರೆ ಸ್ಟೈಲ್, ಅದು ಟೇಸ್ಟ್ ಇರುತ್ತೆ, ಅದು ಬೇರೆ ಟೇಸ್ಟ್ ಇರುತ್ತೆ. ಈಗ ನೋಡಿರಿ ನಾ ಇದು ತೆಂಗಿನಕಾಯಿ ಇಟ್ಟು ಈ ಥರ ಕಡ್ಲೆಕಾಳು ಮ ಕರಿ ಮಾಡೀನಿ. ನೋಡಿರಿ ನೀವು ಮಾಡಿ ನೋಡಿರಿ ಹೆಂಗೆ ಬಂತಂಥೇಳಿ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ನೋಡಿರಿ ಅವ್ರು ಕೊಡೋಕ್ಕೆಲ್ಲ ನಾ ಪ್ರಿಪೇರ್ ಮಾಡಿಟ್ಟೀನಿ. ಪುಟ್ಟಿನೊಳಗಂತೂ ಈ ಥರ ತೆಂಗಿನಕಾಯಿ ಇಟ್ಟು ಕಡ್ಲೆಕಾಳು ಕರಿ ಮಾಡೋದಂದ್ರೆ ಭಾಳ ಸೂಪರ್ ಟೇಸ್ಟ್ ಇರುತ್ತೆ ರೀ. ಚಪಾತಿ ಒಳಗೂ ತಿನ್ಬೋದು, ಭಾಳ ಟೇಸ್ಟ್ ಇರುತ್ತೆ. ನೋಡಿರಿ ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.